ನಮಸ್ಕಾರ ವೀಕ್ಷಕರೇ, M2 TV ನ್ಯೂಸ್ಗೆ ಸ್ವಾಗತ. ಬೈಲಹೊಂಗಲದಲ್ಲಿ ಬಸ್ ಚಾಲಕ ಹಾಗೂ ನಿರ್ವಾಹಕನ ಮೇಲೆ ಮುಸ್ಲಿಂ ಯುವಕರ ತಂಡದಿಂದ ಹಲ್ಲೆ. ಬಸ್ ಸಂಚಾರ ಸ್ಥಗಿತಗೊಳಿಸಿ ಹೋರಾಟಕ್ಕಿಳಿದ ಸಾರಿಗೆ ನೌಕರರು. ಬೈಲಹೊಂಗಲ್ ಪೊಲೀಸ್ ಠಾಣೆ ಮುಂದೆ ನೌಕರರ ಧರಣಿ, ವೃತ್ತಿ ಸಂರಕ್ಷತೆ ನೀಡಿ ಎಂದು ಆಗ್ರಹ. ಧಾರವಾಡದಿಂದ ಬೈಲಹೊಂಗಲಕ್ಕೆ ಬಂದ ಮುಸ್ಲಿಂ ಐದು ಜನರ ತಂಡ ನಡು ರಸ್ತೆಯಲ್ಲಿ ಬಸ್ ನಿಲುಗಡೆಗೆ ಆಗ್ರಹ. ಚಾಲಕ ಮತ್ತು ಕಂಡಕ್ಟರ್ ಬಸ್ ನಿಲ್ಲಿಸಲಿಲ್ಲ ಎಂದು ಪುಂಡರು ಬಸ್ ಚಾಲಕ ಮತ್ತು ನಿರ್ವಾಹಕನನ್ನು ಹಿಗ್ಗಾಮುಗ್ಗಾ ಥಳಿಸಿದ್ದಾರೆ. ಇದನ್ನು ಖಂಡಿಸಿ ಸಾರಿಗೆ ಸಿಬ್ಬಂದಿ ಪೊಲೀಸ್ ಠಾಣೆ ಎದುರು ಜಮಾವಣೆ. ಮೇಲಾಧಿಕಾರಿಗಳು ಪೊಲೀಸ್ ಠಾಣೆಗೆ ಭೇಟಿ. ಜೆಡಿಎಸ್ ಜಿಲ್ಲಾಧ್ಯಕ್ಷ ಶಂಕರ್ ಮಾಡಲಗಿ ಸೂಕ್ತ ಕ್ರಮಕ್ಕೆ ಆಗ್ರಹ. ಬಸ್ ಇಲ್ಲದೆ ಬೈಲಹೊಂಗಲದಲ್ಲಿ ಜನ ಪರದಾಟ.
ದಯಮಾಡಿ ಯಾರು ಹೋಗ್ಬೇಡ್ರಿ. ಅದು ಏನು ನಿರ್ಣಯ ಆಗೋಗ್ಬಿಟ್ಟ ಗಾಡಿ ಹೋಗ್ಬೇಡ್ರಪ್ಪ. ದಯಮಾಡಿ ಯಾರು ಹೋಗ್ಬೇಡ್ರಪ್ಪ. ನಾಳೆ ಪೆಟ್ಟ ಐತೆ ಅಂದ್ರೆ ಯಾವನು ಬರುದಿಲ್ಲ. ಯಾವ ಅಧಿಕಾರಿಗಳು ತಮಗ್ ಬಡ್ದಾಗ, ತಮಗ್ ಪೆಟ್ಟ ಐತಾಗ ಅವಾಗ ಗೊತ್ತಾಗತ್ತೆ ಇವ್ರಿಗೆ. ಸರ್, ನಮ್ದು ಭಾಳ ದಿವಸ ಅಂತ ನಾ 38 ವರ್ಷ ಅದನ್ನ ನೋಡಿದೆ ನಾ. ಇದಕ್ಕಿಂತ ಹೆಚ್ಚಲ್ಲಿ ನಿಮ್ಮ ಇದಕ್ಕಿಂತ ಹೆಚ್ಚು ನೀವು ಡಿಪೋ ಮ್ಯಾನೇಜರು ಇದ್ದಾಗ ನೋಡಿದೆನು, ಮೊದಲು ನೋಡಿದೆನು. ಸರ, ಕಾರ್ಮಿಕರಿಗೆ ಏನಾದ್ರು ತೊಂದರೆ ಆದಾಗ ನೀವು ಯಾರು ಬರುದಿಲ್ಲ. ನೀವು ಬರೀ ಗಾಡಿ ಓಡಿಸೋದು ಏನ್ ಬಂದ್ರೆ ನೀವು ಗಾಡಿ ಓಡ್ಸಾಕ್ ಬಂದಿರಿ ಈಗ.
ಬಂದಿವಲ್ಲ, ಅಲ್ಲ ಬಂದಿಲ್ಲ. ಏ, ನೀವ್ ಇರ್ರಿ, ನಿಮ್ ಜೋಡಿ ನಾವು ಮಾತಾಡತ್ತಿಲ್ಲ.
ನೀವು ಗಾಡಿ ಓಡ್ಸಾಕ್ ಬಂದಿರಿ ಈಗ. ನೀವು ಇವ್ರಿಗೆ ಭದ್ರತೆ ಕೊಡಾಕ್ ಬಂದಿಲ್ಲ ನೀವು.
ನಿಮ್ಮ ಹತ್ರ ಮಾತಾಡಕತ್ತಿಲ್ಲ, ಇರ್ರಿ. ನಿಮ್ಮ ಹತ್ರ ಏನೋ ಮಾತಾಡ, ಏನ್ ಮಾತಾಡ್ತೀರಿ ಸುಮ್ಮನೆ?
ಏನ್ ಮಾತಾಡ್ತೀರಿ? ಯಾರು ಹೋಗ್ಬೇಡ್ರಿ. ನಿಮ್ ಭದ್ರತೆ ಇಲ್ಲ. ನೀವು ಕೊಂದ್ರು ಬರ್ತದ ಅವ್ರು ನಾಳೆ. ಬರೀ ಇದನ್ನ ಗಾಡಿ ಓಡಿಸೋದು ಅಂತ ಗೊತ್ತೈತಿ ಇವ್ರಿಗೆ. ಇದನ್ನ ಬಿಟ್ಟು ಬೇರೆ ಏನು ಗೊತ್ತಿಲ್ಲ ಇವ್ ಅಧಿಕಾರಿಗಳಿಗೆ. ಅವ್ರನ್ನ ತಗೊಂಡು ಹೊಡೆದಾಗ ಗೊತ್ತಾಗತ್ತಿ ಅದು ಏನಾಗೋದು ಮುಂದಾಗೋದ.
ಬೇರೆ ಹಂಗೇನ್ರ ಅಲಗರ್ ಮೇಲೆ ಸತ್ತು ಹೋಗಿದ್ರ ಆ ನಮೂನಿ ಬಿಡತ್ತಾರ ಅವ್ರು.
ಅಧಿಕಾರಿಗಳನ್ನ ಬಡ್ದಾಗ ಅವ್ರಿಗೆ ಬುದ್ಧಿ ಬರುದು. ಅಡ್ಡಮಟ್ಟ ಡ್ರೈವರ್ ಕಂಡಕ್ಟರ್ ಬಡ್ದಾಗ ಏನು ಬರುದಿಲ್ಲ. ಅದ ಪೆಟ್ಟ ಹತ್ತೋದು ಯಾವ ಸ್ವಂತ ಪೆಟ್ಟ ಹತ್ತತ್ತಲ್ಲ, ಆವಾಗನ ಅವ್ರಿಗೆ ಬೆಟ್ಟ ಗೊತ್ತಾಗತ್ತೆ
ತಮ್ಮ ಹೆಸರು ಸರ್?
ಆಯ್ತ್ರಿ, ಬಡ್ಕೋರಿ, ನಮ್ಮನ್ನ ಬಡ್ಕೋತೀರಿ.
ಬುದ್ಧಿ. ಬಡ್ಕೊಳ್ಳೋದು ನಿಮ್ಮನ್ನ ಬಡ್ಕೊಳ್ಳೋದು ನಾವ್ ಮಾಡ್ರೆ ಪಬ್ಲಿಕ್ ಅದನ್ನ ಪಬ್ಲಿಕ್ ಬಡಿದ್ರೆ ಅಲ್ಲಿಗೆ ಎಷ್ಟು ನಾವ್ ಯಾಕೆ ಬಡಿಯಾಕ ಹೋಗ್ರಿ?
ಮತ್ ಪೆಟ್ ಹತ್ತಾರ ಅಲ್ಲ, ನೀವು ಬಡದ್ರು ಪೆಟ್ ಹತ್ತತ್, ಬಡೀರಿ.
ಪಾಪ ಅವ್ರು ಡ್ರೈವರ್ ಕಂಡಕ್ಟರ್ ಯಾಕೆ ಬೈತಾರೆ?
ಮತ್ತೆ ಏನ್ ಮಾತಾಡ್ತೀರಿ?
ಬಡ್ದು ಕೂಡಲೇ ಆಕ್ಷನ್ ಮಾಡ್ತಾರೆ,
ಅಲ್ಲ, ಬಡದವ್ರಿಗೆ ಆಕ್ಷನ್ ಮಾಡ್ರಿ ಅಂತ ಹೇಳಾಕತ್ತಾರ
ಅಲ್ಲ,
ಆಗಿಂದ ಟ್ರಾನ್ಸ್ಫರ್ ಮಾಡ್ತಾರೆ.
ಅವ್ರ.
ನಾವು ಆಕ್ಷನ್ ಮಾಡಕ್ ಅದಕ್ಕ ಬಂದೀವಿ.
ಆಕ್ಷನ್ ಮಾಡೋದ್ರಿ ಡ್ಯೂಟಿಗೆ ಹೋಗಂತ ಹೇಳಾಕತ್ತಾರ.
ಬಂದ್ರೆ ಗಾಡಿ ಓಡ್ರಿ ಬೇಕಲ್ಲ, ಬರೀ ಗಾಡಿ ಓಡ್ಸಕ ಓಡಾಡ ನೀವು.
ಈಗ ನಾಳೆ ಮತ್ತೆ ಹೋಗ್ಬೇಕಲ್ಲಿ ರಿಯಾಕ್ಷನ್ ಆಗ್ಬೇಕಲ್ಲ
ಮಾತಾಡಿದ್ರೆ
ಈಗ.
ಕುಂತು ಮಾತಾಡ್ ಬಗೆಹರಿಸಲ್ಲ ಇದನ್ನ.
ಬರೀ ಹೊರಗೆ ಕರೆದು
ಆದ್ರ ಬಡದಿಲ್ರಿ, ನಾಲ್ಕು ಮಂದಿ ಕೂಡಿ ಬಡಿಯಾಕತ್ತಾರ, ಆದ್ರ ಬಡದಿಲ್ಲ ಅವ್ರು.
ಮಾತಾಡೋದು
ಬಡಿ ನೋಡ್ತೀವಿ ಅನ್ನೋದ್ರಿ ಇಲ್ಲಿ.
ಗಾಡಿ ಓಡ್ಸಕ್ ಬರ್ತೈತಿ.
ಆದ್ರ ಬಡದಿಲ್ಲ ಅವ್ರು.
ಇದನ್ನೊಂದು ಕಲ್ತು ಬಿಟ್ಟಾರ.
ಹೊರಕರ್ ಬಡಿ.
ಯಾರ ಅದ ಮುಖ್ಯಸ್ಥವನ ಮತ್ತ ನಾವು ಬೇಕಾದವ್ರಿ ಅದಕ್ಕೆ ಸಂಬಂಧ ಇಲ್ರಿ.
ಮನೆ
ಯಾರಿದ್ರಿ
ಪೊಲೀಸ್ ಹೊಡಿಯತ್ತ ನನ್ಗೆ ಸ್ಟೇರಿಂಗ್ ಮೇಲೆ ಕುಣ್ಸ್ಯಾರ್ರಿ ಕಂಡಕ್ಟರ್.
ಈಗ ನೋಡೋಣ್ರಿ, ಕಾನೂನು ಪ್ರಕಾರ ಅವ್ರು ಯಾರೇ ಇರ್ಲಿ, ಅವ್ರು ಏನೇ ಇರ್ಲಿ, ಅವ್ರ ಮೇಲೆ ಕ್ರಮ ಆಗ್ಬೇಕ ಅಷ್ಟೇ ಒಂದು.
ಈಗ ನಮ್ಮ ಮ್ಯಾಗ ಇದು ಏನಂತಲ್ಲ, ಜೀವ ಪೆಟ್ಟ ಅಥವಾ 307 ಕೇಸ್ ಕಲಮ ಹಾಕಂತ ಹೇಳುದು 307.
ಯಾಕೆ ನೀವು ನೋಡ್ರಲ್ಲ, ಸುಮ್ಮನೆ ಮಾಡಿ.
ಹಾ, ಅದನ್ನ ದಯವಿಟ್ಟು ಮಾಡ್ರಿ ನೀವು ಸರ.
ಕಾನೂನು ಪ್ರಕಾರ ನಾವು ಕ್ರಮ ಕೈಗೊಳ್ತೀವಿ.
ದಯವಿಟ್ಟು ನಾ ಯಾಕೆ ಅದ ಅರ್ಥ ಮಾಡ್ಕೋರಿ. ಸೆಲ್ಫ್ ಜಮೀನ್ ಮ್ಯಾಗ ಬಿಟ್ರಿ ಅಂತ ತಿಳ್ಕೋರಿ, ಮತ್ತೆ ಇಲ್ಲೇ ಬಿಟ್ರೆ ಮತ್ತೆ ಅದಕ್ಕೇನು ಅರ್ಥ ಇಲ್ದಂಗೆ ಆಗ್ಬಿಡ್ದ. ಮುಂಜಾನೆ ಮುಂಜಾನೆ ಬಂದು ಬಿಡ್ತಾರೆ, ದಿನ ಬಂದು ಸಿಬ್ಬಂದಿ ಬಿಡ್ತಾರೆ. ಎಲ್ಲ ನಿಮ್ದು ಕಾಕಿ ಅವ್ರದ್ದು ಕಾಕಿ, ಇಬ್ಬರು ಬಡ್ದಂಗ ಅವ್ರು.
ಸರ, ನಾನು 38 ವರ್ಷ KSRTC ಒಳಗೆ ನೌಕರಿ ಮಾಡ್ತೀನಿ ಸರ್. ನಾನು ಸಂಗನಗೌಡ್ರ ಅಂತ ಹೇಳಿ ಸರ್, ಹಂಗ ನಿಮ್ಗೆ ಸ್ವಲ್ಪ ಮಾಹಿತಿ ಹೇಳ್ತೇನೆ.
ಯಾರೇ ಇರಲಿ ಸರ್ ಗೌಡ್ರ, ಒಟ್ಟು ನೀವು ಏನು ಯಾವುದೇ ಕಾರಣಕ್ಕೂ.
ಇವ್ರು ಏನು ಅಧಿಕಾರಿಗಳಲ್ರಿ, ಬರೀ ಗಾಡಿ ಓಡಿಸೋದು ಬಿಟ್ರೆ ಬೇರೆ ಕೆಲಸ ಇಲ್ಲ ಇವ್ರದ್ದು. ಕಾಲ ಮೇಲೆ ಇರುವಾಗ ಪಬ್ಲಿಕ್ ಡ್ರೈವರ್ ಕಂಡಕ್ಟರ್ ಬೇಕಾದವ್ನು ಬಿಡ್ಲಿ, ಬೈಸ್ಕೊಂಡವ್ರು ಡ್ಯೂಟಿ ಮಾಡಂತಾರೆ ಇವ್ರು.
ಈಗ ಒಂದೇ ಮೀಟ್ರೆ ಗೌಡ್ರ, ಒಂದೇ ಮೀಟ್ರೆ.
ಇವ್ರು ಅಧಿಕಾರ ನಮ್ಮ ಅಧಿಕಾರಿಗಳು ಎಲ್ಲ ಇವ್ರು ಒಬ್ಬರದಲ್ರಿ, ಎಲ್ಲ ಅಧಿಕಾರಿಗಳ್ರಿ. ಇವ್ರು ಒಬ್ಬರದಂತ ಹೇಳೋದಿಲ್ಲ.
ಈಗ DTO sir, ಈಗ ಅವ್ರು ಬಡದಿರ್ತಾರ ಕರೆ
ಡಿಪೋ ಮ್ಯಾನೇಜರ್, DC, DTO
ನಂದು ಈಗ ನಾ ಕಂಪ್ಲೇಂಟ್ ತಗೋತೇನೆ, FIR ಮಾಡಕ್ಕೆ ಟೈಮ್ ಕೊಡುವೆ.
ಸುಳ್ರ? ಒಂದೇ ಮಿನಿಟ್ ಗೌಡ್ರ ತಡ್ರಿ, ಒಂದೇ ಮಿನಿಟ್. ಈಗ ಅವ್ರ ಚಪ್ಪಲೆ ಬಡದ ಕರೆನೋ ಸುಳ್ಳು?
ಸುಮ್ಮನೆ ನೀವೆಲ್ಲ ಈಗ ಬಂದು ಇವತ್ತು ಬಡದಾಟ ಆಗಿದ್ದು ಖರೇನ ಸರ್? ಅದಕ್ಕೆ
ಬಡದಾಟ ಹೇಳ್ಬೇಡ್ರಿ ನೀವು. ಚಪ್ಪಲೆ ಬಡದ ಕರೆನೋ ಸುಳ್ಳು?
ಅಲ್ಲ, ನಾನು ನೋಡ್ಲಿಲ್ಲ ಸರ್, ಇವ್ರು ಹೇಳಿದ್ದು.
ವಿಡಿಯೋ ಐತಲ್ರಿ, ವಿಡಿಯೋ ಐತ್ರಿ, ವಿಡಿಯೋ ಐತಲ್ರಿ, ಅದ ವಿಡಿಯೋ ಅದಾವಲ್ರಿ,
ವಿಡಿಯೋ ಐತಲ್ಲ ನೋಡ್ರಲ್ಲ, ತೊಗೊಂಬರ್ರಿ ಅಲ್ಲೇ ನೋಡೋಣ.
ನಾ ನೋಡಿಲ್ಲ.
ಅದಾವ್ರಿ.
ನೀವು ನೋಡ್ರಲ್ಲ, ಮತ್ತೆ ನಿಮ್ಮ ಸಿಬ್ಬಂದಿ ನೀವು ನೋಡ್ಲಿಕ್ಕೆ ನಾವು ನೋಡಕ್ಕಾಗತ್ತೆ?
ಅಲ್ಲ, ಅದಕ್ಕೆ ನಾನು ಫಸ್ಟ್ ಬಂದು ಸ್ಟೇಷನ್ ಬಂದೆ ಸರ್.
ಈಗ ಒಂದೇ ಮಿನಿಟ್ ಕೇಳ್ರಿ, ನಿಮ್ ವಿಡಿಯೋ ನೋಡ್ರಿ, ಚಪ್ಪಲ್ಲೇ ನೋಡ್ರಿ. ಒಬ್ಬ ಸರ್ಕಾರಿ ಅಧಿಕಾರಿ ಮೇಲೆ ಯಾವಾಗೂ ಕೈ ಮಾಡಕ್ ಅಧಿಕಾರ ಇಲ್ಲ.
ಆಯ್ತು, ಜನ್ಮ ಕೊಡ್ತಾಳ್ರಿ.
ನಾ ಅದನ್ನ
ಸರ್ಕಾರಿ ಸಿಬ್ಬಂದಿ ಮೇಲೆ ನೀವು ಬೇಕಾದ ಅನ್ಯಾಯ ಬಂದು ಪೊಲೀಸ್ ಕೊಡ್ಬೋದು, ಮೇಲಾಧಿಕಾರಿ ಕಂಪ್ಲೇಂಟ್ ಕೊಡ್ಬೋದು. ಸರ್ಕಾರಿ ಸಿಬ್ಬಂದಿ ಮೇಲೆ ಚಪ್ಪಲಿ ಬಿಡ್ತೇನು, ಕೈಲಿ ಬಿಡ್ತೇನು, ಅದೆಲ್ಲ ಯಾರಿಗಿಲ್ಲ. ಸಿಬ್ಬಂದಿ ಅವ್ನು ಬಡ ಯಾರೇ ಬಡಲ್ಲ, ಪಬ್ಲಿಕ್ ಬಡ್ದಾನಂದ್ರೆ ನೀವು ಅವನ ಮೇಲೆ ಕೇಸ್ ರಿಜಿಸ್ಟರ್ ಮಾಡ್ರಿ. ಬೇಕಾದ್ರೆ ಹಲ್ಲೆ ಭಾಳ ಆಗಿದ್ರೆ 307 ಕೇಸ್ ಮಾಡ್ರಿ, ಮಾಡ್ರಿ, ಕೇಸ್ ರಿಜಿಸ್ಟರ್ ಮಾಡಿ ಸರ್. ದಯವಿಟ್ಟು ನಿಮ್ಗೆ ಒಂದು ರಿಕ್ವೆಸ್ಟ್, ಯಾವುದೇ ಕಾರಣಕ್ಕೂ ಅವನ ಮೇಲೆ ಮತ್ತೆ ಶಿಸ್ತಿನ ಕ್ರಮ ಮಾಡ್ರಿ ನೀವು. ಮತ್ತೆ ಇಲ್ಲೇ ಸೆಲ್ಫ್ ಜಮೀನು ತೊಗೊಂಡ್ ಬಿಡಬೇಡ. ಬಿಟ್ರಿ ಅಂತ ತಿಳ್ಕೊರಿ, ಮತ್ತೆ ಇದು ಬೆಳಗ್ಗೆ ಗದ್ದಲೆ ಆಗ್ತದೆ, ಒಂದು ಹೋಗಿ ಮತ್ತೆ ಎರಡು ಹಾಕೋದು.
ನಾವು ಕಂಪ್ಲೇಂಟ್ ತಗೊಳಂಗಿಲ್ಲ, FIR ತಗೊಳಂಗಿಲ್ಲ
ನಿಮ್ದು ಬಂದಿಲ್ರಿ ಸರ್. ಈಗ ನೀವು ಹೂಗಾರ್ ಸಾಹೇಬ್ದ ಅಲ್ಲಿದ ಈ ನಿಮ್ದೆಲ್ಲ
ನೀವು ತಗೊಳ್ಳೋದಿಲ್ಲ ಅಂತ ಹೇಳಿ ಇಲ್ರಿ ಸರ್, ನೀವು ತಗೊಳ್ಳೋದಿಲ್ಲ ನಿಮ್ಮ ಮ್ಯಾಗ ಕಂಪ್ಲೇಂಟ್ ಅಲ್ರಿ ಇದು. ನಾನು ಹೇಳೋದು ನಿಮ್ಮ ಮ್ಯಾಗ ಕಂಪ್ಲೇಂಟ್ ಇಲ್ಲ.
ಈಗ
ನೋಡ್ರಿ ಸರ್, ಒಂದೇ ಮಿನಿಟ್ ಬರ್ರಿ, ನೀವು ಹಿರಿಯರ್ದ.
ನಮಸ್ಕಾರ.
ಈಗ ನೋಡ್ರಿ, ಸರ್ಕಾರ ನೀವೇ ಯಾರನ್ನೇ ಪೊಲೀಸರು ಬರೆದ್ರೆ ನೀವು ಈ ನಿಮ್ಮ ಸಿಬ್ಬಂದಿ ಕಾಪಾಡ್ಕೋ ಕೆಲಸ ಸತ್ತ ನಿಮ್ದು. ಅಚಾನಕ್ ನಿಮ್ಮ ಸಿಬ್ಬಂದಿಗೆ ಏನಾರ ನೀವು ಆದಾಗ ನೀವು ಬಿಟ್ರಿ, ಸೀದಾ ನಾವು ನಿಮ್ಮನ್ನ ಬಿಡಾಗ ನಾನೇ ಕಿಲಿ ಹಾಕ್ಬಿಡ್ದಾನ ನಿಮ್ಮ KSRTC.
ಅಲ್ಲ, ಬಿಡೋ ಚಾನ್ಸ್ ಇಲ್ಲ ಸರ್.
ಹೆಂಗ್ ಓಡಿಸ್ತಾರೆ ಬೇಕಾದ್ರೆ ನೋಡೋಣ.
ಎಂದು ಎಷ್ಟೇ ಏನೇ ಘಟನೆ ಆಗಿದ್ರು ನಮ್ಮ ಸಿಬ್ಬಂದಿ ಜೋಡಿನ ನಿಂತೀವಿ.
ಎಸ್ ಎಸ್ ಎಸ್
ನಾವ ಸ್ವತಃ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಮಾಡಿಸಿದ್ವಿ.
ಈಗ ಮಾಡಿದಿರ ಸರ, ಇದನ್ನು ಏನೈತಲ್ಲ ಈಗ ಕರೆಕ್ಟಾಗಿ ಅದನ್ನ ಇದನ್ನ ಕೇಸ್ ರಿಜಿಸ್ಟರ್ ಮಾಡ್ತೀರಿ, ಅರೆಸ್ಟ್ ಮಾಡ್ತೀರಿ.